ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು, ಒಂದು ರೋಟ್ರು ಎರಡೂ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಯಾವ್ದೈತಪ್ಪ ಅಂದ್ರೆ Mahindra four seven five D I Bhoomiputra ಐತಿ. ಆಮೇಲೆ ರೋಟ್ರ ಐದು ಫೂಟ್ನ ಐತಿ. ಟ್ಯಾಕ್ಟ್ರು ಗುಡ್ ಕಂಡೀಷನ್ ಐತಿ, ರೋಟ್ರು ಕೂಡ ಗುಡ್ ಕಂಡೀಷನ್ ಐತಿ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ. ಮತ್ತು ಇಂಜನ್ದು ಪೇಪರ್ಸ್ ಅದಾವ ಅಂತ ಹೇಳ್ಯಾರ, ಇನ್ಸೂರೆನ್ಸ್ ಲ್ಯಾಪ್ಸ್ ಐತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಯಾವುದೇ ರೀತಿ ಟ್ಯಾಕ್ಟರ್ ತೊಗೊಳೋದ್ರೆ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆಮೇಲೆ ನಿಮ್ಮ ವೇಳೆ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರದು ಟಿ ಎಸ್ ತೆಲಂಗಾಣ ಪಾಸಿಂಗ್ ಐತಿ ಟ್ಯಾಕ್ಟ್ರ. ಕರ್ನಾಟಕ ಅಥವಾ ಮಹಾರಾಷ್ಟ್ರಾಗ ಯಾರೇ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ ತೊಗೊಳೋರಿದ್ರ. ಇದು ರೋಟ್ರ ಮತ್ತು ಟ್ಯಾಕ್ಟರ್ ಕೂಡಿ ಫೈನಲ್ ರೇಟ ಆರು ಲಕ್ಷ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ, ಫಿಕ್ಸ್ ರೇಟ್ ಅಲ್ಲ. ಮತ್ತು ನಿಮ್ಮ ಗೆಳೆಯರೇ ಮಹೀಂದ್ರ ಕಂಪ್ನಿ ಟ್ಯಾಕ್ಟರ್ ರೋಟ್ರ್ ಯಾರು ತೊಗೊಳೋರಿದ್ರೆ ಶೇರ್ ಮಾಡಿರಿ ವಿಡಿಯೋ, ಅವ್ರಿಗೆ ನಮ್ಮ ವಿಡಿಯೋ ಯೂಸ್ ಆಗಲಿ. ಈ ಟ್ಯಾಕ್ಟರ್ದು ಮತ್ತು ರೋಟ್ರದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.